ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ವಾದ್ಯದವರು ವಾದ್ಯದವರು ತಮ್ಮ ವಾದ್ಯವನ್ನ ಇಲ್ಲಿ ನಿಲ್ಲಿಸಿ, ನಿಮ್ಮ ರೊಟ್ಟಿ ರೊಟ್ಟಿ ಬುತ್ತಿ ಈ ಕಡೆ ತಗೊಂಬರ್ರಿ, ಈ ಕಡೆ ಮುಂದ್ಗಡೆ ಇಡ್ಬೇಕಂತ ಹೇಳಿದ್ದಾರೆ.
ಶ್ರೀಯುತ ರುದ್ರೇಶ್ ಕಿತ್ತೂರು ಸಾಹಿತಿಗಳು ಮುದ್ದೇಬಿಹಾಳ್, ಶ್ರೀಯುತ ಅಶೋಕ್ ಹಂಚಲಿ ಅವರು ಸಾಹಿತಿಗಳು ತಾಳಿಕೋಟೆ ಅವರು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲಿಡ್ರಿ ವೇದಿಕೆ? ಅಲ್ಲ, ರೊಟ್ಟಿ ಬುಟ್ಟಿ ಇತ್ತು ಅಲ್ಲಿ ಕೂತ್ಕೊಂಡ್ಬಿಡ್ಲಿ, ಹಿಂದ್ಗಡೆ ಹೋಗಿ ಇಲ್ಲೇ ಇಟ್ಟು ಬಿಡ್ರಿ. ಆ ಬುಟ್ಟಿ ಇಲ್ಲಿ ಇಟ್ಟು ನೀವು ವೇದಿಕೆ ನಿಮ್ಮ ಕುರ್ಚಿ ಮೇಲೆ ಕೂಡ ಎಲ್ಲರೂ ಹೋಗಿಲ್ಲಿ. ನಿಮ್ ನಿಮ್ ಬುತ್ತಿ ತಗೊಂಡು ಹೋಗಿ ಕೂಡ ಅಂತ ಹೇಳಿದಾರೆ, ಕೂತ್ಕೊಂಡ್ಬಿಡ್ರಿ. ನೀವು ನಿಮ್ ಬುತ್ತಿ ತಗೊಂಡು ಹೋಗಿ ಕೂಡ್ರಿ. ಚೇರ್ ಮೇಲೆ ಕುತ್ಕೊಂಡ್ಬಿಡ್ರಿ, ನಿಮ್ ಬುತ್ತಿ ಅಲ್ಲೇ ಇಟ್ಕೊಂಡು. ಇವತ್ತಿನ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.